ಬಹಳ ಚಂದ ಇರ್ತದ ಸಂಸಾರ. ಒಂದು ಕೆರಿಗೆ ಎಳಿತಿರ್ತತಿ, ಒಂದು ಏರಿಗೆ ಎಳಿತಿರ್ತತಿ. ಇಲ್ಲಿ ನಾ ನೋಡಾಕತ್ತಿದ್ದೆ, ಹೆಣ್ಮಕ್ಳದೊಂದು ಗುಂಪು, ಅದರಾಗ ಎರಡು ಭಾಗ. ಈ ಅತ್ತೆಯವ್ರು ಇದ್ದವ್ರು ಒಂದ್ ಕಡೆ ಕುಂತಾವು, ಈ ಸ್ವಸ್ತ್ಯಾರ ಇದ್ದವ್ರು ಮತ್ತೊಂದ್ ಕಡೆ ಕುಂತಾವ. ಅವು ಇಲ್ಲೇ ಮೀಟಿಂಗ್ ನಡೆಸ್ಯಾವ. ಏನು ಮಾತು, ಏನು ಮಾತು. ಸೊಸಿ ಕೇಳ್ತಿರ್ತಾರ, ಸ್ವಸ್ತ್ಯಾರ ಒಬ್ರಿಗೊಬ್ರು, ನಿಮ್ಮತ್ತಿ ಹೆಂಗ ನಮ್ಮತ್ತಿ ಹೆಂಗ, ಹಿಂಗ ನಡ್ಸ್ಯಾರ ಅವ್ರು. ಇಬ್ರ ಅಕ್ಕ ತಂಗಿನ ಅಣ್ಣ ತಮ್ಮಗ್ ಕೊಟ್ಟಿತ್ತು. ಅವ್ರ ಅತ್ತಿ ಬಹಳ ಕಾಟ ಕೊಡಕ್ ಹೆಣ್ಮಗಳು. ಎಷ್ಟು ಕಾಟ ಕೊಡ್ತಿದ್ಲ ಅಂದ್ರ ಅವ್ ಎರಡು ಸ್ವಸ್ತ್ಯಾರ ಮಾತಾಡ್ಕೋತಿದ್ವು ಅಂತ. ಇದ್ ಎಂದರ ಹೊಕ್ಕತೆ ಏನ, ಕುಂತ್ರು ನಿಂತ್ರು ಬರೀ ಅವ್ರ ಅತ್ತಿ ಬಗ್ಗೆನ ಮಾತಾಡ್ತಿದ್ವು. ಅವ್ರ ಅತ್ತಿಗೆ ಒಂದು ಸಮಸ್ಯೆ ಇತ್ತು, ಮೂರ್ಛೆ ರೋಗ ಇತ್ತು ಅದಕ್ಕೆ. ಒಮ್ಮೆ ಮೂರ್ಛೆ ಬಂದು ಬಿದ್ಲ ಅಂದ್ರ 3 ತಾಸು ಹೇಳ್ತಿದ್ದಿಲ್ಲ ಅಂತದು. ಈ ಅಕ್ಕ ತಂಗಿ ಎರಡು ಕೆರಿ ನೀರಿಗೆ ಹೋಗಿದ್ದು. ತಂಗಿ ಅಂದ್ಲು, ಯಕ್ಕ ನನಗ ಅಕ್ಕಿ ಕಾಟನ ಸಾಕಾಗೈತಿ, ಮನಿಗೆ ಹೋಗೋತಿಗೆ ಏನ್ರಕ್ಕಿ ಮೂರ್ಛೆ ಬಂದ್ ಬಿದ್ಲ ಅಂದ್ರ ಲಬ್ ಲಬ್ ಹೊಕ್ಕೊಂಬಿಡಾಕಿ ನಾನು ಅಂದ್ಲಂತ. ಕರ್ಮ ಧರ್ಮ ಸಂಯೋಗ ಎರಡು ಬಗಲಾಕ್ ಕೊಡ ಹಿಡ್ಕೊಂಡು ಬಂದು ಅವ್ರ ಅತ್ತಿ ಮೂರ್ಛೆ ಬಂದು ಬಿದ್ದು ಬಿಡ್ತು. ಈಕಿ ಎರಡು ಕಡ ಒಗದಕ್ಕೆ ಲಬ್ ಲಬ್ ಹೊಕ್ಕೊಳತ್ಲು ತಂಗಿ. ನಾ ಕುಡು ನೀ ಕುಡು, ಜನ ಎಲ್ಲ ಕೂಡೇ ಬಿಟ್ರು. ಈ ಕುಂದಗೋಳ ಗೌಡ್ರಂತವ್ರು ಯಾರೋ ಹಿರಿಯತನ ಮಾಡ್ತಿದ್ರು, ಆ ಮುಕ್ಕಿನ ಮೈ ತೊಳೆದು ಕುಂಡ್ರಿಸೇ ಬಿಟ್ರು ಅವ್ರು. ಆತಪ್ಪ ಚಲೋ ಆತು. ಡೊಳ್ಳಾರಿ ಕುಂಡ್ರಿಸಿದ್ರು, ಕೈ ಪೈ ಎಲ್ಲ ಬಿಗಿದ್ರು, ಕಳಸ ಎಳೆ ಬಿಟ್ರು, ಮುದುಕಿಗೆ ಇವತ್ತಿ ಪಟ್ಟ ಬಡದು. ಇಷ್ಟ ಅನ್ನೋದಕ್ಕ 1.5 ತಾಸು ಹೋಗಿತ್ತು. ಅಕ್ಕಂದ್ಲು, ತಂಗಿ ಅರ್ಧ ಹೋಗೇತಿ, ಇನ್ನ ಅರ್ಧ ಉಳ್ದೈತಿ, ಮೊದಲ ಹೇಳಬಾರ್ದನ ಅಂತ ಅಂದ್ಲು. ಹಿರಿಯತನ ಮಾಡೋರ ಹತ್ರ ಹೋದ್ಲು. ಹೋದಕ್ಕೆ ಅಣ್ಣ, ನಮ್ಮ ಅತ್ತಿ ಕೊನೆ ಆಸೆ ಐತಿ ಅಂತ. ಏನಂತ? ಸತ್ತು 3 ತಾಸ್ನ್ಯಾಗ ನಾನು ಮಣ್ ಮಾಡ್ಲಿಲ್ಲ, ನಾ ದೆವ್ವಕ್ಕೇನೆ ಅಂದಳ್ರ. ಇವೇ ಮೊದಲ ಹೇಳಬಾರ್ದನ, ಎಲ್ಲ ಕಡೆ ಹೇಳಿ ಕಳಿಸಿಬಿಟ್ಟೇವಿ ನಾವು. ಬಡ ಬಡ ಎಲ್ಲ ತಯಾರು ಮಾಡಿದ್ರು, ಸಿದಿ ತಯಾರು ಮಾಡಿದ್ರು. ನಮ್ ಕಡೆ ಸಿದಿಗೆ ಅಂತೇವೆ, ಇಲ್ಲೇ ಇಲ್ಲೇ ಸಿದಿಗೆ. ಬಾಗಲಕೋಟೆ ಕಡೆ ಹೋದ್ರೆ ವಿಮಾನ ಅಂತಾರ ಅವ್ರು, ವಿಮಾನ ಅಂತಾರ, ಪೆಟ್ರೋಲ್ ಇಲ್ಲದ್ದು. ಕುಂಡ್ರಿಸಿದ್ರಪ್ಪ ಮುದುಕಿನ. ಹೊಂಟ್ತಿದ್ ಮೆರವಣಿಗೆ.